JEEth media network ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರಾವಣ ಮಾಸದಲ್ಲಿ ಈ ಕೆಲಸ ಮಾಡಿದರೆ ನಿಮ್ಮನ್ನ ಹಿಡಿದು ನಿಲ್ಲಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಮೊದಲನೆಯ ಶ್ರಾವಣ ಮಾಸದ ಮೊದಲ ಸೋಮವಾರವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಶ್ರಾವಣ ಸೋಮವಾರ ವ್ರತವನ್ನ ನೀವು ಪಾಲಿಸಬೇಕು ಅಂದ್ರೆ ಈ ದಿನ ನಿಮ್ಮ ಆಹಾರ ಪದ್ಧತಿಯ ಬಗ್ಗೆಯೂ ವಿಶೇಷ ಕಾಳಜಿಯನ್ನ ವಹಿಸಬೇಕಾಗತ್ತೆ. ಇದರ ಜೊತೆಗೆ ಈ ದಿನ ಕೆಲವು ವಿಚಾರದ ಬಗ್ಗೆ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ಶ್ರಾವಣ ಮಾಸದ ಸೋಮವಾರದಂದು ಉಪವಾಸ ವ್ರತ ಮಾಡುವ ಕುರಿತು ಒಂದಿಷ್ಟು ಮಾಹಿತಿಗಳ ಬಗ್ಗೆ ತಿಳಿಸ್ತೀನಿ. ಹೆಚ್ಚಿನ ಜನರು ಶ್ರಾವಣ ಸೋಮವಾರದ ದಿನ ಉಪವಾಸ ವ್ರತ ಮಾಡುವ ಮೂಲಕ ಶಿವನ ಧ್ಯಾನ ಮಾಡ್ತಾರೆ. ಆದರೆ ಹೆಚ್ಚಿನ ಜನರಿಗೆ ಇರುವ ಸಂಶಯ ಅಂದ್ರೆ ಈ ಉಪವಾಸ ದಿನ ಅನ್ನ, ಆಹಾರ, ನೀರು ಬಿಟ್ಟು ಉಪವಾಸ ಮಾಡೋದು ಯಾಕೆ? ಉಪವಾಸ ಮಾಡಬೇಕೇ ಅಥವಾ ಕೆಲವು ರೀತಿಯ ಆಹಾರಗಳನ್ನ ಸೇವಿಸಿ ಉಪವಾಸ ಮಾಡಬೇಕೇ ಅನ್ನೋದು. ನಿಮಗೂ ಕೂಡ ಈ ಕುರಿತು ಸಂಶಯಗಳಿದ್ರೆ ಅದಕ್ಕಾಗಿ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀವಿ ನೋಡಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಒಂದು ಇಂಪಾರ್ಟೆಂಟ್ ಮಾಹಿತಿ ನಿಮಗೆ ಕೊಡ್ತೀನಿ. ನಿಮಗೆ ಜೀವನದಲ್ಲಿ ಸಾಲ ಇರಬಾರದು ಮತ್ತು ಸಾಲ ಅನ್ನೋ ಪದ ನಿಮ್ಮ ಜೀವನದಲ್ಲಿ ಡಿಕ್ಷನರಿಯಿಂದ ಹೊರಟೇ ಹೋಗಬೇಕು. ಸಾಲಕ್ಕಾಗಿ ಇನ್ನೊಬ್ಬರ ಮುಂದೆ ಕೈ ಚಾಚಬಾರದು. ಸಾಕಷ್ಟು ಹಣ ಇಟ್ಕೊಂಡು ಜೀವನ ಸಾಗಿಸಬೇಕು ಅಂದ್ರೆ ಒಂದು ವಸ್ತುವನ್ನ ಮನೆಯಲ್ಲಿ ಇಟ್ಟು ನೋಡಿ. ಅದು ಬೇರೆ ಯಾವ ವಸ್ತುವಲ್ಲ, ಸಾಕ್ಷಾತ್ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳಿಂದ ಸಿದ್ಧಿ ಮಾಡಲ್ಪಟ್ಟ ಶ್ರೀ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದನ್ನ ಮನೆಗೆ ತರಿಸಿಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಅದಕ್ಕೆ ವಾಟ್ಸಪ್ ಮೆಸೇಜ್ ಕಳಿಸಿ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಕೆಲವರು ಶ್ರಾವಣ ಸೋಮವಾರ ವ್ರತ ಮಾಡುವವರು ಆಹಾರವನ್ನ ಸೇವಿಸುವುದಿಲ್ಲ, ಸಂಪೂರ್ಣವಾಗಿ ತ್ಯಜಿಸ್ತಾರೆ. ಆದರೆ ಅನೇಕ ಜನರು ಸೋಮವಾರ ಆಹಾರವನ್ನ ಸೇವಿಸ್ತಾರೆ. ಹಾಗಿದ್ರೆ ಸರಿಯಾದ ಮಾರ್ಗ ಯಾವುದು? ಶಾಸ್ತ್ರಗಳನ್ನ ನೋಡಿದ್ರೆ ಅದರ ಪ್ರಕಾರ ಶುಕ್ಲ ಪಕ್ಷವಾಗಲಿ ಅಥವಾ ಕೃಷ್ಣ ಪಕ್ಷವಾಗಲಿ ಶಿವನನ್ನ ಪೂಜಿಸುವವರು ಅಥವಾ ಶಿವವ್ರತವನ್ನ ಆಚರಿಸುವವರು ರಾತ್ರಿಯಲ್ಲಿ ಆಹಾರವನ್ನ ಸೇವಿಸಬೇಕು ಎನ್ನುವ ಮಾಹಿತಿ ಇದೆ. ಇಲ್ಲಿ ನೆನಪಿನಲ್ಲಿಟ್ಕೊಳ್ಬೇಕಾದ ವಿಷಯ ಅಂದ್ರೆ ಸಂಜೆ ಸೂರ್ಯ ಮುಳುಗುವವರೆಗೆ ಮತ್ತು ಪ್ರದೋಷ ಮುಗಿಯುವವರೆಗೆ ನೀವು ಯಾವುದೇ ರೀತಿಯ ಆಹಾರವನ್ನ ಸೇವಿಸಬಾರದು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದರೆ ನಿಮ್ಮ ನಿಮ್ಮ ಆರೋಗ್ಯದ ಸ್ಥಿತಿಗತಿ ನೋಡಿಕೊಂಡು ಅಂತಿಮ ನಿರ್ಧಾರ ನೀವೇ ತೆಗೆದುಕೊಳ್ಳಿ.
ಸೋಮವಾರದಂದು ಉಪವಾಸ ಮಾಡುವ ಅನೇಕ ಜನರು ಮಧ್ಯಾಹ್ನ ಆಹಾರವನ್ನು ಸೇವಿಸ್ತಾರೆ. ಇನ್ನು ಕೆಲವರು ಸಂಜೆ ನಾಲ್ಕರಿಂದ ಐದು ಗಂಟೆಗೆ ಆಹಾರವನ್ನು ಸೇವಿಸ್ತಾರೆ. ಇನ್ನು ಕೆಲವು ಜನರು ಕೆಲವೊಮ್ಮೆ ಸೂರ್ಯಾಸ್ತದ ನಂತರ ಆಹಾರವನ್ನು ಸೇವಿಸ್ತಾರೆ. ಆದರೆ ಉಪವಾಸ ಮಾಡುವ ಸರಿಯಾದ ಸಮಯ ಯಾವುದನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಅಂತಹ ಸಂದರ್ಭದಲ್ಲಿ ಶಾಸ್ತ್ರವೊಂದರಲ್ಲಿ ಭಗವಾನ್ ಶಿವನು ವಿಷ್ಣುವಿನ ಬಳಿ ಈ ಉಪವಾಸದ ಕುರಿತು ಏನ್ ಹೇಳಿದ್ದಾರೆ ಗೊತ್ತಾ? ನನ್ನ ಭಕ್ತ ಹಾಗೂ ನನ್ನಲ್ಲಿ ಅಪಾರ ನಂಬಿಕೆಯನ್ನು ಹೊಂದಿರುವವರಿಗೆ ನಾನು ಹೇಳಲು ಇಷ್ಟಪಡುವುದು ಏನಂದ್ರೆ, ಅದು ಶುಕ್ಲ ಪಕ್ಷವಾಗಲಿ ಅಥವಾ ಕೃಷ್ಣ ಪಕ್ಷದ ಸೋಮವಾರವೇ ಆಗಿರಲಿ, ಈ ಸಮಯದಲ್ಲಿ ನನ್ನನ್ನ ಧ್ಯಾನಿಸಿ ಉಪವಾಸವನ್ನ ಬಹಳ ಶ್ರಮದಿಂದ ಆಚರಿಸುವ ಜನರು ರಾತ್ರಿಯಲ್ಲಿ ಆಹಾರವನ್ನ ಸೇವಿಸಬಹುದು. ಆದರೆ ಸಂಜೆ ಹೊತ್ತು ಅಂದ್ರೆ ಇದನ್ನ ಪ್ರದೋಷ ಕಾಲ ಗೋಧುಳಿ ಸಮಯ ಎನ್ನುತ್ತಾರೆ. ಈ ಸಮಯವು ಸುಮಾರು ರಾತ್ರಿ ಎಂಟು ಮೂವತ್ತರ ಹೊತ್ತಿಗೆ ಮುಗಿಯುತ್ತದೆ. ಆ ಸಮಯದಲ್ಲಿ ಆಹಾರ ಸೇವನೆ ಮಾಡಬಾರದು. ನೀವು ರಾತ್ರಿ ಎಂಟು ಮೂವತ್ತರ ನಂತರ ಆಹಾರವನ್ನ ಸೇವಿಸಬಹುದು ಎಂದು ಸ್ವತಃ ಶಿವ ಹೇಳಿದ್ದಾನೆ. ನೀವು ಕೂಡ ಅದನ್ನ ಮಾಡಬಹುದು. ಒಂದು ಹೊತ್ತು ತಿಂದು ದಿನವಿಡೀ ಉಪವಾಸ ಮಾಡೋದ್ರಿಂದ ಪರಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಶ್ರಾವಣ ಸೋಮವಾರದಂದು ಉಪವಾಸ ಅಲ್ಲದೆ ನೀವು ಬೇರೆ ಏನನ್ನ ಮಾಡಬಹುದು ನೋಡೋಣ. ಶ್ರಾವಣದಲ್ಲಿ ಶಿವನಿಗೆ ಜಲಾಭಿಷೇಕ ಮಾಡುವುದು ಮುಖ್ಯ. ಶಿವನು ಸಮುದ್ರದ ಮಂಥನದಿಂದ ಹೊರಹೊಮ್ಮುವ ಹಾಲಾಹಲ ಅಂದ್ರೆ ವಿಷವನ್ನ ಸೇವಿಸಿದ್ದ. ಇದರಿಂದಾಗಿ ಅವರಿಗೆ ನೀಲಕಂಠ ಎನ್ನುವ ಹೆಸರು ಕೂಡ ಬರುತ್ತೆ. ಈ ವಿಷದ ಪ್ರಮಾಣವನ್ನ ಕಡಿಮೆ ಮಾಡಲು ದೇವತೆಗಳು ಮತ್ತು ಸಾಧುಗಳು ಜಲಾಭಿಷೇಕ ಸೇರಿದಂತೆ ವಿವಿಧ ಕ್ರಮಗಳನ್ನು ಕೈಗೊಂಡರು. ಈ ಘಟನೆಯು ಶ್ರಾವಣ ಮಾಸದಲ್ಲಿ ನಡೆದಿದ್ರಿಂದ ವಿಶೇಷವಾಗಿ ಈ ತಿಂಗಳಲ್ಲಿ ಸೋಮವಾರದಂದು ಶಿವನಿಗೆ ನೀರು ಮತ್ತು ಬಿಲ್ವ ಎಲೆಗಳನ್ನು ಅರ್ಪಿಸಲಾಗುತ್ತೆ. ಇದರಿಂದಾಗಿ ಶಿವನು ಬೇಗನೆ ಪ್ರಸನ್ನನಾಗುತ್ತಾನೆ ಎನ್ನುವ ನಂಬಿಕೆ ಇದೆ. ಶ್ರಾವಣ ಸೋಮವಾರದ ವೃತದ ಕ್ರಮಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡ್ತೇನೆ ಕೇಳಿ. ನೀವು ಶ್ರಾವಣ ಮಾಸದ ಸೋಮವಾರ ವ್ರತ ಮಾಡುವುದಾದ್ರೆ ಭಾನುವಾರ ರಾತ್ರಿ ಸಾಧ್ಯವಾದಷ್ಟು ಅಲ್ಪಾಹಾರ ಸೇವಿಸಿ. ಅನ್ನ, ರೊಟ್ಟಿ ಮೊದಲಾದ ಘನ ಆಹಾರ ಸೇವನೆ ತಪ್ಪಿಸಿ. ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ತಲೆ ಸ್ನಾನ ಮಾಡಿ ನಂತರ ನಿಮ್ಮ ಬೊಗಸೆಯಲ್ಲಿ ನೀರು ತುಂಬಿ ಒಂದು ಸಲ ಸೂರ್ಯನಿಗೆ ಅರ್ಘ್ಯ ಕೊಡುವುದನ್ನು ಮರಿಬೇಡಿ. ಈ ಸಮಯದಲ್ಲಿ ನೀವು ಯಾವ ಕಾರಣಕ್ಕಾಗಿ ಉಪವಾಸ ವ್ರತವನ್ನ ಮಾಡುತ್ತೀರಿ ಅನ್ನೋದನ್ನ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ನಂತರ ಶಿವನ ಮುಂದೆ ತುಪ್ಪ ದೀಪ ಹಚ್ಚಿರಿ. ಬಳಿಕ ಶಿವ ಪಂಚಾಕ್ಷರಿ ಮಂತ್ರವನ್ನ ಪಠಿಸಿ. ಬೆಳಗ್ಗೆಯಿಂದ ಸಂಜೆವರೆಗೂ ಶಿವನ ಧ್ಯಾನವನ್ನ ಮಾಡುತ್ತಲೇ ಇರಿ. ನೀವು ಆರೋಗ್ಯವಂತರಾಗಿದ್ದರೆ ಯಾವುದೇ ರೀತಿಯ ಆಹಾರ, ನೀರು ಸೇವನೆ ಮಾಡುವುದನ್ನು ತಪ್ಪಿಸಿ. ಕೇವಲ ರಾತ್ರಿ ಹೊತ್ತು ಮಾತ್ರ ಆಹಾರ ಸೇವಿಸಿ. ಅಷ್ಟೇ ಅಲ್ಲ ವೀಕ್ಷಕರೇ, ಶ್ರಾವಣ ಸೋಮವಾರದಂದು ಭಕ್ತರು ನೀರನ್ನ ಸೇವಿಸದೆ ಹಣ್ಣುಗಳು ಮತ್ತು ಉಪವಾಸದ ಆಹಾರಗಳನ್ನ ಸೇವಿಸಿ ಕೂಡ ಉಪವಾಸ ಮಾಡಬಹುದು. ಆದರೆ ಒಂದು ವಿಷಯ ನೆನಪಿನಲ್ಲಿರಲಿ, ಉಪವಾಸದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನ ಮಾತ್ರ ತೆಗೆದುಕೊಳ್ಬೇಕು. ಮದ್ಯಪಾನ, ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ, ಹಳಸಿದ ಆಹಾರ, ಆಲ್ಕೋಹಾಲ್, ತಂಬಾಕು ಮೊದಲಾದ ಎಲ್ಲ ರೀತಿಯ ತಾಮಸಿಕ ಆಹಾರವನ್ನ ಅವಾಯ್ಡ್ ಮಾಡಬೇಕು, ನೆನಪಿರಲಿ.
ಇನ್ನು ಶಿವಪುರಾಣದ ಪ್ರಕಾರ ಶ್ರಾವಣ ಸೋಮವಾರದಂದು ಉಪವಾಸ ಮಾಡೋದ್ರಿಂದ ಜೀವನದಲ್ಲಿ ಬಂದಿರುವ ಎಲ್ಲ ಸಮಸ್ಯೆಗಳು, ಸಂಕಷ್ಟಗಳು ದೂರವಾಗುತ್ತವೆ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಜೊತೆಗೆ ನಿಮ್ಮ ಭಕ್ತಿಗೆ ಶಿವನು ಮೆಚ್ಚಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾನೆ. ಅಷ್ಟೇ ಅಲ್ಲ, ಈ ದಿನ ಉಪವಾಸ ಮಾಡೋದ್ರಿಂದ ಶಿವ ನಿಮ್ಮ ಪ್ರಾರ್ಥನೆಯನ್ನ ಕೇಳಿಸಿಕೊಳ್ಳುತ್ತಾನೆ ಮತ್ತು ನಿಮ್ಮ ಜೀವನದ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತಾನೆ. ಅಷ್ಟೇ ಅಲ್ಲ, ಶ್ರಾವಣ ಸೋಮವಾರ ಉಪವಾಸ ವ್ರತ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವ ಎಲ್ಲ ದೋಷಗಳು ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲ, ನಿಮ್ಮ ಜಾತಕದಲ್ಲಿನ ಚಂದ್ರನ ಸ್ಥಾನವನ್ನು ಸಹ ಬಲಪಡಿಸುತ್ತೆ. ಇನ್ನು ಕೊನೆಯದಾಗಿ ನೀವು ತಿಳ್ಕೋಬೇಕಾದ ವಿಷಯ ಅಂದ್ರೆ, ಈ ಶ್ರಾವಣ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ನೀವು ಸಿಟ್ಟು ಮಾಡ್ಕೋಬಾರದು. ವ್ರತ ಮಾಡುವಾಗಲಂತೂ ಯಾವುದೇ ರೀತಿಯಲ್ಲಿ ಸಣ್ಣ ಮಟ್ಟಿಗಾದ್ರೂ ನಿಮ್ಮೊಳಗೆ ಕಾಮ, ಕ್ರೋಧ, ಲೋಭ, ಮದ ಹಾಗೂ ಮತ್ಸರ ಸೇರಿ ಯಾವುದೇ ಕೆಟ್ಟ ಗುಣಗಳು ಕಾಣಿಸಿಕೊಳ್ಬಾರದು. ಈ ಗುಣಗಳು ನಿಮ್ಮಲ್ಲಿದ್ರೆ ಶಿವನ ಆಶೀರ್ವಾದ ನಿಮಗೆ ಸಿಗೋದೇ ಇಲ್ಲ. ವೀಕ್ಷಕರೇ, ಶ್ರಾವಣ ಮಾಸದಲ್ಲಿ ಈ ಕೆಲಸ ಮಾಡಿದ್ರೆ ನಿಮ್ಮನ್ನ ಹಿಡಿದು ನಿಲ್ಲಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ಒಂದು ವಿಡಿಯೋಗೆ ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ ಬೆಲ್ ಐಕಾನ್ ಒತ್ತಿ, ಆಲ್ ನೋಟಿಫಿಕೇಶನ್ ಒತ್ತಿ ಹಾಗೂ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.